ನಮಸ್ಕಾರ ಸ್ನೇಹಿತರೆ, ಏನು ನೋಡ್ತಿದ್ದೀರಾ ನೀವು? ಇದು ಚಿತ್ರದುರ್ಗ ಕೋಟೆ ಒಳಗಡೆ ಸಂಪಿಗೆ ಮರ, ಅಂದರೆ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಒಂದು ಹಳೆಯ ಒಂದು ಸಂಪಿಗೆ ಮರ ಇದೆ. ಅಂದರೆ ಈ ಸಂಪಿಗೆ ಮರಗಳನ್ನು ಆಗಿನ ಕಾಲ, ಅಂದರೆ ಈ ರಾಜರ ಪಟ್ಟಕ್ಕೆ ಬಂದಾಗ ಒಂದೊಂದು ಸಂಪಿಗೆ ಮರಗಳನ್ನು ನೆಡ್ತಾ ಇದ್ರು ಅಂತೇಳಿ ಒಂದು ಇದಿದೆ ಪ್ರತೀತಿ. ಅಂದರೆ ಪ್ರತಿಯೊಬ್ಬ ರಾಜ ಪಟ್ಟಕ್ಕೆ ಬಂದಾಗ ಒಂದೊಂದು ಸಂಪಿಗೆ ಮರಗಳನ್ನು ನೆಡ್ತಾಯಿದ್ರು. ಏನಕ್ಕಂದರೆ ಈ ರಾಜ್ಯ ಈ ರಾಜ್ಯ ಭಾರ ಮಾಡ್ತಾಯಿದ್ರಲ್ಲ, ರಾಜ್ಯಭಾರ ಅಂದರೆ ಇವರ ಒಂದು ರಾಜ್ಯ, ಅಂದರೆ ಈ ರಾಜ್ಯ ಮತ್ತು ಇವರೆಲ್ಲ ದಷ್ಟಪುಷ್ಟವಾಗಿ ಬೆಳೀಲಿ ಅಂತೇಳಿ. ಹಾಗೆ ಇವರ ಹಾಗೆ ಇವರ ಒಂದು ಸಾಮ್ರಾಜ್ಯ ಕೂಡ ಈ ರೆಂಬೆಗಳು ಯಾವ ಥರ ಎಲ್ಲ ಬೆಳೀತಾವಲ್ಲ ಆ ಥರ ಇವರ ಒಂದು ಸಾಮ್ರಾಜ್ಯ ಕೂಡ ಹರಡಲಿ ಅಂತೇಳಿ ಈ ಸಂಪಿಗೆ ಮರಗಳನ್ನು ನೆಡ್ತಾಯಿದ್ರು ಅಂತೇಳಿ ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಅಂದರೆ ಸುಮಾರು ಮರಗಳಿದ್ದವು ಮುಂಚೆ, ಈಗ ಎರಡು ಮರಗಳು ಮಾತ್ರ ಈ ಕೋಟೆ ಒಳಗಡೆ ಉಳ್ಕೊಂಡಿದ್ದಾವೆ. ಇವನ್ನ ರಾಜ ಸಂಪಿಗೆ, ಕೆಂಡ ಸಂಪಿಗೆ ಅಂತ ಕೂಡ ಈ ಒಂದು ಮರಗಳನ್ನು ಕರೀತಾರೆ. ನೋಡಿ, ಮೇಲ್ಗಡೆ ಈಗ ಹೂವು ಬಿಟ್ಟಿದೆ, ನೋಡ್ತಿದ್ರ ಎಷ್ಟು ಚೆನ್ನಾಗಿದೆ ನೋಡ್ರಿ ಹೂವು. ಅಂದರೆ ಈ ಹೂವುಗಳು ಆ ದೇವಸ್ಥಾನಕ್ಕೆ ಬಳಸ್ತಾ ಇದ್ರು ಅಂತೇಳಿ ಹೇಳ್ತಾರೆ ಕೆಲವರು. ಇವು ಅತಿ ಹೆಚ್ಚಾಗಿ ಅಂದರೆ ಮಾರ್ಚ್ ಎಂಡಲ್ಲಿ ಮತ್ತು ಏಪ್ರಿಲ್ ತಿಂಗಳಲ್ಲಿ ತುಂಬ ಸಂಪಿಗೆ ಮರಗಳನ್ನು ಬಿಡುತ್ತೆ. ಅಂದರೆ ಜಾತ್ರೆ ಟೈಮಲ್ಲಿ, ಅಂದರೆ ಏಕನಾಥೇಶ್ವರಿಯ ಜಾತ್ರೆ ಟೈಮಲ್ಲಿ ಈ ಸಂಪಿಗೆ ಹೂವು ಬಿಡ್ತವೆ. ಆ ಸಂಪಿಗೆ ಹೂವುಗಳಿಂದ ಏಕನಾಥೇಶ್ವರಿಗೆ ಅಲಂಕಾರಗಳನ್ನು ಮಾಡ್ತಾಯಿದ್ರು ಅಂತೇಳಿ ಕೆಲವರು ಅಭಿಪ್ರಾಯ ಅಭಿಪ್ರಾಯ ಕೆಲವರದು. ತುಂಬ ಸುವಾಸನೆ ಕೂಡ ಬೀರ್ತವೆ ಈ ಹೂವುಗಳು. ಸಂಪಿಗೆ ಅಂದರೆ ಅಷ್ಟೊಂದು ಹೆಸರುವಾಸಿ. ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಈ ಒಂದು ಸಂಪಿಗೆ ಮರ ನೀವು ನೋಡ್ಬೋದು ಸ್ನೇಹಿತರೆ.